ಹಾಯ್ ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ನಾನು ಇವತ್ತು ಮಾವಿನಕಾಯಿಯಿಂದ ಗೊಜ್ಜು ಮಾಡ್ತಾಯಿದ್ದೀನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ ಬನ್ನಿ ಈ ಮಾವಿನಕಾಯಿ ಗೊಜ್ಜು ತುಂಬಾ ಟೇಸ್ಟಿಯಾಗಿರುತ್ತೆ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೋಣ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಮಾವಿನಕಾಯಿ ಗೊಜ್ಜು ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ ಮಾವಿನಕಾಯಿ ಗೊಜ್ಜು ಮಾಡೋದಕ್ಕೋಸ್ಕರ ನಾನು ಒಂದು ದೊಡ್ಡ ಸೈಜಿಂದು ಮಾವಿನಕಾಯಿನ ತಗೊಂಡಿದ್ದೀನಿ ಗಿಣಿ ಮಾವಿನಕಾಯಿ ಇದು ಹುಳಿ ಮಾವಿನಕಾಯಿ ಅಲ್ಲ ಸಿಹಿ ಮಾವಿನಕಾಯಿ ಆದರೆ ಗೊಜ್ಜಿಗೆ ತುಂಬಾ ಚೆನ್ನಾಗಿರುತ್ತೆ ನೋಡಿ ನಾನು ಇದರ ಸಹಾಯದಿಂದ ಎರ್ಕೊಳ್ತೀನಿ ನೀವು ಚಾಕು ಸಹಾಯದಿಂದ ಕೂಡ ಇದರ ಸಿಪ್ಪೆನ ತೆಗಿಬೋದು ಈಗ ಸಿಪ್ಪೆ ಎಲ್ಲ ತೆಗ್ದೀನಿ ನೋಡಿ ತೆಗೆದುಬಿಟ್ಟು ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಮೀಡಿಯಮ್ ಸೈಜಲ್ಲಿ ವಾಟೆ ಎಲ್ಲ ತೆಗೆದುಬಿಟ್ಟು ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇದರಿಂದ ಯಾವ ರೀತಿ ಮಾವಿನಕಾಯಿ ಗೊಜ್ಜು ಮಾಡ್ಕೊಳ್ಳೋದು ಅಂತ ಇವಾಗ ನೋಡ್ಕೊಳ್ಳೋಣ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಬಾಣಲೆ ಕಾಯ್ದ ನಂತರ ಗ್ಯಾಸ್ ಮೇಲೆ ಮೀಡಿಯಮ್ ಫ್ಲೇಮ್ ಮಾಡಿ ಇಟ್ಕೊಂಡಿದ್ದೀನಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ ಎರಡರಿಂದ ಎರಡೂವರೆ ಟೇಬಲ್ ಸ್ಪೂನಷ್ಟು ಅದು ಕಾಯ್ದ ನಂತರ ನಾನಿಲ್ಲಿ ಒಂದು ಮುಕ್ಕಾಲು ಸ್ಪೂನ್ನಷ್ಟು ಸೋಂಪು ಮುಕ್ಕಾಲು ಸ್ಪೂನು ಜೀರಿಗೆ ಹಾಗೂ ಮುಕ್ಕಾಲು ಸ್ಪೂನ್ನಷ್ಟು ಸಾಸಿವೆ ಇದಿಷ್ಟನ್ನು ಇವಾಗ ಹಾಕ್ಕೊಳ್ತೀನಿ ಎಣ್ಣೆ ಕಾಯ್ದ ನಂತರ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಸಾಸಿವೆ ಸಿಡಿದ ನಂತರ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಹಾಗೂ ಸೋಂಪು ಕೂಡ ಇವಾಗಲೇ ಹಾಕ್ಕೋಬೇಕು ಸ್ವಲ್ಪ ಕರಿಬೇವನ್ನು ಕೂಡ ಇದ್ದೀನಿ ಹೀಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅದ್ರ ಫ್ಲೇವರ್ ಎಲ್ಲ ಎಣ್ಣೆ ಒಳಗೆ ಇಳ್ಕೋಬೇಕು ಅಲ್ಲಿ ತನಕ ಫ್ರೈ ಮಾಡಿಬಿಟ್ಟು ಮಾವಿನಕಾಯಿ ಹೋಳುಗಳನ್ನ ಇವಾಗ ನಾನು ಹಾಕೊಂಡಿದ್ದೀನಿ ಎಣ್ಣೆ ಜೊತೆ ಇದನ್ನ ಕ್ಲೀನ್ ಆಗಿ ಫ್ರೈ ಮಾಡ್ಕೋಬೇಕು ಮಾವಿನಕಾಯಿನ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಮಾವಿನಕಾಯಿದು ಅಲ್ಲಿ ತನಕ ನಾವು ಬಾಡಿಸ್ಕೋಬೇಕಾಗತ್ತೆ ನೋಡಿ ಇವಾಗ ಕಲರ್ ಚೇಂಜ್ ಆಗಿದೆ ಇನ್ನೊಂದು ಸ್ವಲ್ಪ ಹೊತ್ತು ಈ ರೀತಿ ಬಾಡಿಸ್ಕೋಬೇಕು ಎಣ್ಣೆ ಒಳಗೆ ಮಾವಿನಕಾಯಿ ಬಾಡಿಸ್ಕೊಳ್ಳೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಹಾಗೂ ಸ್ವಲ್ಪ ಇದು ಬೇಯತ್ತೆ ಚೆನ್ನಾಗಿ ಆದ್ದರಿಂದ ಎಣ್ಣೆ ಒಳಗೆ ಇದನ್ನು ಬಾಡಿಸ್ಕೋಬೇಕು ಇದಕ್ಕಿವಾಗ ಪುಡಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ ಅರ್ಧ ಸ್ಪೂನಿನಷ್ಟು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನು ಖಾರದ ಪುಡಿ ಒಂದು ಸ್ಪೂನು ಧನಿಯಾ ಪುಡಿ ಮಾಮೂಲಿ ಇರುತ್ತಲ್ವಾ ಧನಿಯಾ ಪುಡಿ ಅದನ್ನೇ ಹಾಕ್ಕೊಳ್ಳಿ ಅರಿಶಿಣದ ಪುಡಿ ಅರ್ಧ ಸ್ಪೂನು ಇದಿಷ್ಟನ್ನು ಹಾಕ್ಕೊಂಡು ಕ್ಲೀನಾಗೆಲ್ಲ ಬಾಡಿಸ್ಕೋಬೇಕು ಹಾಗೂ ಇದರ ಜೊತೆಗೆ ನಾನಿವಾಗ ಇಂಗು ಹಾಗೂ ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ ಒಂದು ಸ್ವಲ್ಪ ಇಂಗು ಹಾಕ್ಕೊಂಡ್ರೆ ಸಾಕಾಗತ್ತೆ ಇಷ್ಟು ಹಾಗೂ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ನಾನು ನೋಡಿ ಒಂದು ಸ್ಪೂನಷ್ಟು ಉಪ್ಪನ್ನು ಇದ್ದೀನಿ ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಸ್ಪೂನಿಗಿನ ಸ್ವಲ್ಪ ಕಡಿಮೆ ಇದೆ ಉಪ್ಪು ಅಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ ಎಲ್ಲ ಬಾಡಿಸ್ಕೋಬೇಕು ಹೀಗೆ ಖಾರ ಉಪ್ಪು ಎಲ್ಲ ಹಾಕಿದ್ದೀವಲ್ವ ಚೆನ್ನಾಗಿ ಬಾಡಿಸ್ಕೋಬೇಕು ಆನಂತರ ಒಂದು ಕಪ್ಪಿನಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು ನೀರು ಹಾಕ್ಕೊಂಡ್ಬಿಟ್ಟು ಎಲ್ಲ ಸ್ವಲ್ಪ ಈ ರೀತಿ ಮಾಡಿಕೊಂಡು ಕುದಿಯೋದಿಕ್ಕೆ ಬಿಡಬೇಕಿದನ್ನು ನೀರು ಬೇಕಿದ್ರೆ ಇನ್ನೂ ಒಂದು ಸ್ವಲ್ಪ ಹಾಕ್ಕೋಬೋದು ಪುಡಿಗಳು ಹಾಕುವಾಗ ಲೋ ಫ್ಲೇಮ್ ಮಾಡಿ ಹಾಕ್ಕೊಳ್ಳಿ ಸ್ವಲ್ಪ ಹಾಕ್ಕೊಂಡೆ ನೋಡಿ ಕರೆಕ್ಟಾಗಿ ನಾನು ಈ ಕಪ್ನಲ್ಲಿ ಒಂದು ಕಪ್ ನೀರನ್ನು ಹಾಕ್ಕೊಂಡಿದ್ದೀನಿ ಕುದಿಯೋದಕ್ಕೆ ಬಿಟ್ಟುಬಿಡಬೇಕು ಕುದಿಯುವಾಗ ಇದಕ್ಕೆ ನಾನು ಎರಡು ಸ್ಪೂನಿನಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ ಉಪ್ಪು ಹುಳಿ ಖಾರ ಹಾಗೂ ಬೆಲ್ಲ ಎಲ್ಲ ಚೆನ್ನಾಗಿರುತ್ತೆ ಇದು ಹುಳಿ ಹುಳಿ ಆಗಿರುತ್ತೆ ಅಲ್ವಾ ಮಾವಿನಕಾಯಿ ಅದಕ್ಕೆ ಉಪ್ಪು ಖಾರ ಹುಳಿ ಮೂರನ್ನು ಹದವಾಗಿ ಹಾಕಿದ್ರೆ ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ ಮಾವಿನಕಾಯಿಯ ಗೊಜ್ಜು ಒಂದು ಐದು ನಿಮಿಷಗಳ ಕಾಲ ನಾನು ಇದನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬೇಯೋದಿಕ್ಕೆ ಬಿಟ್ಟಿದ್ದೀನಿ ಐದು ನಿಮಿಷದ ನಂತರ ನಾನು ಓಪನ್ ಮಾಡಿದ್ದೀನಿ ನೋಡಿ ಇವಾಗ ಗೊಜ್ಜು ಕರೆಕ್ಟ್ ಒಟ್ಟಾಗಿ ಆಗಿದೆ ನೋಡಿ ಮಾವಿನಕಾಯಿಯ ಗೊಜ್ಜು ಸ್ವಲ್ಪ ಸೌಟಿನ ಸಹಾಯದಿಂದ ಈ ರೀತಿ ಮಾಡ್ಕೊಳ್ಳಿ ಮಾವಿನಕಾಯಿ ಸ್ವಲ್ಪ ಮ್ಯಾಶ್ ಥರ ಈ ರೀತಿ ಆದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಇದು ಇನ್ನು ಸ್ವಲ್ಪ ಹೊತ್ತು ತಣ್ಣಗಾದ ಮೇಲೆ ಇನ್ನೂ ಒಂದು ಸ್ವಲ್ಪ ಗಟ್ಟಿಯಾಗತ್ತೆ ಇದು ನಿಜಕ್ಕೂ ಇದ್ರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಸಿಹಿ ಮಾವಿನಕಾಯಲ್ಲೇ ಮಾಡ್ಕೊಳ್ಳಿ ತುಂಬ ಹುಳಿ ಮಾವಿನಕಾಯಿಲಿ ಈ ಮಾವಿನಕಾಯಿ ಗೊಜ್ಜು ಮಾಡ್ಕೊಳ್ಳೋದಿಕ್ಕೆ ಹೋಗಬೇಡಿ ಇವಾಗ ಗೊಜ್ಜು ರೆಡಿಯಾಗಿದೆ ಇದನ್ನು ಒಂದು ಪ್ಲೇಟ್ಗೆ ನಾನು ಸರ್ವ್ ಮಾಡ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ನಿಜಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ ರೊಟ್ಟಿ ಚಪಾತಿ ಮಾಡಿದಾಗಂತೂ ಈ ಗೊಜ್ಜು ಮಾಡ್ಕೊಂಬಿಟ್ರೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ ಹಾಗೆ ತಿಂದ್ಬಿಡ್ತೀವಿ ಈ ಮಾವಿನಕಾಯಿ ಗೊಜ್ಜು ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ನೋಡಿ ಮಾವಿನಕಾಯಿ ಗೊಜ್ಜೆಲ್ಲ ನಾನು ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ತುಂಬ ಟೇಸ್ಟಿಯಾದಂತಹ ಮಾವಿನಕಾಯಿ ಗೊಜ್ಜು ಇವಾಗ ರೆಡಿಯಾಗಿದೆ ಮಾವಿನಕಾಯಿ ಸೀಸನ್ನಲ್ಲಿ ಖಂಡಿತವಾಗಿ ಈ ರೀತಿ ರೆಸಿಪಿಗಳೆಲ್ಲ ಮಾಡ್ಕೊಳ್ಳೋದನ್ನು ಮಿಸ್ ಮಾಡಿಕೊಳ್ಳೇಬೇಡಿ ಎಲ್ಲರಿಗೂ ಈ ಮಾವಿನಕಾಯಿ ಗೊಜ್ಜಿನ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾರು ಮರೆಯಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ನಮಸ್ಕಾರ ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೇನೆ